ಏನ್ ಪಕ್ಷದ ನಿಮ್ದು ಎಷ್ಟು ಅಭ್ಯರ್ಥಿ ಬರ್ಬೋದು?
ನಮ್ ನೋಡ್ರಿ, ಪ- ನಮ್ ಸಮೀಕ್ಷೆ ಪ್ರಕಾರ ಹದಿನೈದಕ್ಕೆ ಹದಿನೈದು ಬರ್ತೈತಿ. ಕಾಂಗ್ರೆಸ್ ಈ ಸಲ ಮೆಜಾರಿಟಿ ಆಗುತ್ತೆ ಗ- ರಟ್ಟಹಳ್ಳಿಯಲ್ಲಿ, ಅದಂತೂ ಡೌಟೇ ಇಲ್ಲ. ಈ ಸಲ ಎಲ್ಲ ಗ್ಯಾರಂಟಿ, ಒಳ್ಳೆ ಒಳ್ಳೆ ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದರಿಂದ ಈ ಸಲ ಜನ ಕಾಂಗ್ರೆಸ್ ಕೈ ಬಿಡಲ್ಲ. ಈ ಸಲ ಬಹುಮತ ಕ- ಪಟ್ಟಣ ಪಂಚಾಯತಿ ಕಾಂಗ್ರೆಸ್ ಆಗತ್ತೆ ರಟ್ಟಹಳ್ಳಿದು. ಇದು ನೂರಕ್ ನೂರ್ ಸಿದ್ಧ, ಸತ ಸಿದ್ಧ.
ಸರ್, ನಿಮ್ಮಲ್ಲಿ ಮೈನಾರಿಟಿ ವಾರ್ಡಲ್ಲಿ ಮೂರು ಜನ ಇಲ್ಲ ಅಂತ ಪಾರ್ಟಿ.
ನೋಡ್ರಿ, ಪಾರ್ಟಿ ಪಕ್ಷ ಪಾರ್ಟಿಯಿಂದ ಕೊಟ್ಟ ಟಿಕೆಟ್ ಮಾತ್ರ ಗೆಲ್ಲದಕ್ಕ ಕ್ಯಾಂಡಿಡೇಟ್ ಅಂತಾನೆ ಕೊಟ್ಟಿರೋದು ನಾವು. ಗೆದ್ದೇ ಗೆಲ್ತಾರೆ, ಇದು ಮಾತ್ರ ನೀವು ನೂರಕ್ ನೂರ್ ಸಿದ್ಧ. ಪಕ್ಷೇತರ ಅಭ್ಯರ್ಥಿಗಳು ಇಲ್ಲಿ ಬರಲ್ಲ, ಕಾಂಗ್ರೆಸ್ ಬರ್ತೈತಿ ಪೂರ್ತಿ. ಕೈ ಅಭ್ಯರ್ಥಿಗಳನ್ನೇ ಗೆಲ್ತಾರೆ. ಇದು ರಟ್ಟಹಳ್ಳಿಯಲ್ಲಿ ಒಂದು ಇತಿಹಾಸ ಆಗುತ್ತೆ.
ಕೆಲವರು ಪಕ್ಷೇತರ ಇದೆ, ಆಮ್ ಆದ್ಮಿ ಪಾರ್ಟಿ ಇದೆ, ಅಂತರಲ್ಲಿ ಏನು ಡಿವೈಡ್ ಆಗ್ಬೋದು?
ಇದರಲ್ಲಿ ಏನ್ ಅಷ್ಟ ಅಷ್ಟು ಏನ್ ಎಫೆಕ್ಟ್ ಬೀಳಲ್ಲ ಇವು. ನನ್ನ ಅನ್ಸಿಕೆ, ನಾವು ಒಬ್ಬ ಮೆಂಬರ್ ಅಂತ ಅಷ್ಟು ಎಫೆಕ್ಟ್ ಬೀಳಲ್ಲ. ಹಿರೇಕೆರೆ ಮೆಂಬರ್ ನಾವು, ಪಟ್ಟಣ ಪಂಚಾಯತ್ ಮೆಂಬರ್, ಅಷ್ಟು ಎಫೆಕ್ಟ್ ಬೀಳಲ್ಲ. ಕಾಂಗ್ರೆಸ್ ಬೀಳೋ ಬ- ಯಾರಿಂದ ತಪ್ಸಕ್ ಆಗಲ್ಲ.
ನೀವು ಸದಸ್ಯರಿದ್ದೀರಿ ಪಟ್ಟಣ ಪಂಚಾಯತ್, ಹೊಸ ಚುನಾವಣೆ ನಡೀತಾ ಇದೆ.
ಹಾ.
ಯಾವ ತರ ಹುಮ್ಮಸ್ ಕಾಣ್ತಾ ಇದೆ ಹೊಸ ಮೊದಲನೇ ಚುನಾವಣೆ ರಕ್ಷಣೆ?
ಒಂದ್ ಸ್ವಲ್ಪ ಏನೋ ಹುಮ್ಮಸ್ ಇರ್ತದೆ. ಮತ್ತೆ ಹೊಸ ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿ ಬಂದಿರೋದ್ರಿಂದ ಸ್ವಲ್ಪ ಜ- ಜನರಲ್ಲಿ ಕ್ಯೂರಿಯಾಸಿಟಿ ಇರ್ತದೆ, ಯಾಕೆ ಗೆಲ್ತಾರೆ, ಯಾವ್ದು ಮೊದ್ಲು ಪಕ್ಷ ಇರ್ತದಿಲ್ಲ, ಈಗ ಪಕ್ಷ ಪಕ್ಷ ಇರೋದ್ರಿಂದ ಸ್ವಲ್ಪ ಕ್ಯೂರಿಯಾಸಿಟಿ ಬಹಳ ಇದೆ ರಟ್ಟಹಳ್ಳಿ ಪಟ್ಟಣ ಪಂಚಾಯತಿ. ಎಲ್ಲಾರ್ಗು ರಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಎಲ್ಲಾ ಮತದಾರರಿಗೆ ಮನವಿ ಮಾಡ್ಕೊಳ್ಳೋದಂದ್ರೆ, ನಮ್ಮ ಎಲ್ಲಾ ಹದಿನೈದು ವಾರ್ಡ್ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಬಹುಮತ ಗೆಲ್ಲಿಸಿ ನಿಮ್ಮ ಅಭಿವೃದ್ಧಿ, ರಟ್ಟಹಳ್ಳಿಯನ್ನು ಅಭಿವೃದ್ಧಿ ಮಾಡಕ್ಕೆ ಒಂದು ಅವಕಾಶ ಮಾಡಿ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ನಮ್ಮ ಹೆಸರು?
ಸನಾವುಲ್ಲಾ ಮಕಾಂದರ್, ಪಟ್ಟಣ ಪಂಚಾಯತಿ ಸದಸ್ಯರು, ಹಿರೇಕೆರೂರು.